ಕಾರ್ಯಕ್ರಮಕ್ಕೆ ಹೋದ್ರೆ ಮೊನ್ನೆ ಒಬ್ಬ ಹೋದ ತಕ್ಷಣ ಏನು ಖುಷಿ ಖುಷಿಯಾಗಿ ಬಂದು ಕೈ ಮುಖ ಬಂದೆ, ಒಂಚೂರು ಕೆಲಸ ಅದೇ ಅನ್ಕ ಹೋದ. ಎರಡು ಅವರ್ ಬಿಟ್ಬಿಟ್ಟು ಮಕ ಏನು ಇಷ್ಟು ಹಬ್ಬ ಮಾಡ್ಕೊ ಕೂತವನ್ ಮುಂಚೆ. ಇದ್ಯಾಕೆ ಅಂದೆ. ಅಯ್ಯೋ ಸುಮ್ಮನೆ ಸಾ, ನೀವು ಬೇರೆ ನಾಮೈಕ ಬಂದ್ಬಿಟ್ರಿ, ನೋಡ್ಕೊಂಡು ಹೋದೆ, ಹೋದ ಕೆಲಸ ಎಲ್ಲ ಫೇಲು ಅಂದ. ಅಯ್ಯೋ ಪಾಪ, ಎಲ್ಲಿಗೆ ಹೋಗಿದ್ದೆ ಅಂದರೆ ತೋಟಕ್ಕೆ ಇಸ್ಪೀಟ್ ಆಡೋಕೆ ಹೋಗಿದ್ನಂತೆ. ನಾನು ಹೋದ್ರು ಆಯ್ತು ಬ ಎಷ್ಟು ಹೋಯ್ತು ಅಂದೆ, ಇಪ್ಪತ್ತು ಅಂದ. ನಾಳೆಕ್ಕಿಂತ ಹೋಗ್ಬೇಡ ತಪ್ಪಗಿರು ಅಂದೆ. ಅಲ್ಲ ರೀ, ಈ ದೈವದಲ್ಲಿ ಯಾಕ್ರಿ ಭೇದ ಭಾವ? ಅವ್ರು ಅವ್ರವ್ರ ನಂಬಿಕೆ, ಅವ್ರವ್ರ ದೇವರು. ನಾವೇನು ಬೇರೆ ದೇವಸ್ಥಾನಕ್ಕೆ ಹೋಗ್ಬಾರ್ದಾ, ಕೈ ಮುಗಿಬಾರ್ದಾ, ಇಂಥದ್ದು ಅಷ್ಟೇ ದೇವ್ರ ಪೂಜೆ ಮಾಡು ಅಂತ ಹೇಳೋರ? ಹರಿಹರರಲ್ಲಿ ಭೇದ ಅಂದ್ಬಿಟ್ಟೆ ಅಯ್ಯಪ್ಪ ಸ್ವಾಮಿ ಬಂದಿರೋದು ಈಗ ಇಬ್ರಿಗೂ ಮಗ ಅವನೀಗ, ಅಯ್ಯಪ್ಪ ವಿಷ್ಣುಗೂ ಮಗನಂತೆ ಶಿವನಿಗೂ ಮಗನಂತೆ. ಮತ್ ನಾವ್ಯಾಕೆ ಭೇದ ಭಾವ ಮಾಡೋದು? ದಾಸಪ್ಪನ್ ಕಂಡ್ರೆ ಜೋಗಪ್ಪ ಅಂತಾರ ಆಡೋದು, ಜೋಗಪ್ಪನ್ ಕಂಡ್ರೆ ದಾಸಪ್ಪ ಅಂತಾರ ಆಡೋದು. ಯಾರೋ ಒಂದು ಹುಡುಗ ಪಾಪ ಹೈಸ್ಕೂಲ್ ಮೇಷ್ಟ್ರು, ಹೆಣ್ ಕೊಡು ನಮ್ಮ ಸ್ನೇಹಿತಂಗಂದ್ರೆ ಒಳ್ಳೆ ಹುಡುಗ ಕಣೋ, ಮಂಡ್ಯದಲ್ಲ ಮನೆ ಅದೇ ಎಲ್ಲ ಅದೇ ಎಲ್ಲ ಹಂಗಿರ್ಲಿ, ದೇವ್ರ ಯಾವ್ದು ಹೇಳು ಅಂದ. ತಿಮ್ಮಪ್ಪ ಅಂದೆ. ಥೂ ತಿಮ್ಮಪ್ಪ, ದಾಸ್ಕೊಳ ಹೆಣ್ಣು ಕೊಟ್ಟವ ನಾವು, ದಾಸ್ ತುಕುದ್ ಮನೆ ನಾಶ ಹಾಕೊಂಡು ಹೋಗು ಅಂತಾನೆ. ದಾಸ್ ತುಕುದ್ ಮನೆ ನಾಶ ಅಂತ. ನಾನು ಅಯ್ಯೋ ವಿವೇಕಿ ನನ್ನ ಮಗನೇ, ದಾಸು ನುಗ್ಗದ ಮನೆ ನಾಶ, ನೀನ್ ಹೇಳ್ದ ಮಾತು ಸತ್ಯ, ಆದ್ರೆ ಏನ್ ನಾಶ ಅಂತ ತಿಳ್ಕೊ, ನಿನ್ ಮನೆ ಯಾಕೆ ನಾಶ ಆದ್ದು? ದಾಸ ನುಗ್ಗದ ಮನೆ ಭವನಾಶ, ದಾಸ ನುಗ್ಗದ ಮನೆ ದರಿದ್ರ ನಾಶ, ದಾಸ ಒಕ್ಕದ ಮನೆ ಕಷ್ಟ ನಾಶ ಅಂತ ಹೇಳವ್ರೆ. ಅವ್ರ ಮನೆಯ ನಾಶ ಅಂತ ಯಾರೋ ಹೇಳವ್ರೇನೆ? ಅಲ್ಲ, ಗೂಡು ಕಿಲ್ಸುವಾಗ ದಾಸಪ್ಪನ್ ಕರ್ಕೊಂಡ್ಬಂದು ಬಾಂಕಿ ಊದ್ಸಿದ್ದೆ, ಹೊಸ ಮನೆ ಗೃಹ ಪ್ರವೇಶಕ್ಕೆ ದಾಸಪ್ಪನ್ ಕರ್ಕೊಂಡ್ ಬಂದಿದ್ದೆ, ಹೆಣ್ ಕೊಡೋರು ನಾಶ ಅಂತೇಳಿ ಯಾಕೆ ಹಿಂಗೆಲ್ಲ ಮಿಥ್ಯ? ಯಾವುದೋ ಒಂದು ಸಮಸ್ಯೆ ಯಾವತ್ತೋ ಒಂದು ಆಯ್ತಪ್ಪ, ಒಳ್ಳೆ ದೇವ್ರನ್ನೇ ಹುಡುಕಿ ಒಳ್ಳೆ ಮುಹೂರ್ತಲ್ಲೇ ಮದುವೆ ಮಾಡಿದ್ರಪ್ಪ, ಹೆಣ್ಣು ಗಂಡು ಎರಡು ಸತ್ತೋಗ್ಬಿಟ್ವಲ್ರಿ. ಮನ್ ಮೊನ್ನೆ ಬೆಂಗಳೂರು ಬಂದ ಹೆಣ್ಮಗ ನೇಣಾಕತ್ತು, ಅಲ್ಲೆಲ್ಲ ತಮಿಳ್ನಾಡಿಗೆ ಹೋಗಿ ಅವನು ನೇಣಾಕನ್ ಸತ್ತ. ಮುಹೂರ್ತ ಗುರ್ತು ಮಾಡಿರ್ಲಿಲ್ವಾ? ರಾಚಾರ ಕೆಟ್ಟಿ ಆಲೋಚಿಸ್ಬೇಕು ನಾವು. ನಾವು ದೈವದಲ್ಲೂ ಭೇದ ಭಾವ ಮಾಡಿಕೊಳ್ತೀವಲ್ರಿ. ನಾಮ ಸರಿ ಇಲ್ಲ ಅನ್ನೋದು, ವಿಭೂತಿ ಸರಿ ಇಲ್ಲ ಅನ್ನೋದು, ಶಿವ ದೇವರೇ ಅಲ್ಲ ಅನ್ನೋದು, ತಿಮ್ಮಪ್ಪನ ಯಾಕೆ ಗೋವಿಂದ, ಯಾವ ಗೋವಿಂದ ಅವನು ಅನ್ನೋದು. ಮೊದಲು ನಾವು ಸರಿ ಹೋಗುವ, ಆಮೇಲೆ ಯಾವುದೋ ಒಂದು ದೇವ್ರ ಪೂಜೆ ಮಾಡಿದ್ರೆ ಆಯ್ತು. ನಂಬಿಕೆ ಉಳ್ಳವನು ಮಸೀದಿ ಮುಂಚೆ ಹೋದ್ರು ತಲಬಗ್ಬಿಡ್ತಾನೆ ಗೊತ್ತಾ? ಯಾಕೆ ಗೊತ್ತಾ? ಮಸೀದಿ ಅನ್ನೋದು ಧರ್ಮಪೀಠ ಅಂತ, ಚರ್ಚ್ ಅನ್ನೋದು ಪ್ರಾರ್ಥನಾ ಮಂದಿರ ಅಂತ. ಮಸೀದಿನೂ ಕೆಟ್ಟದ್ದಲ್ಲ, ಚರ್ಚು ಕೆಟ್ಟದ್ದಲ್ಲ, ದೇವಸ್ಥಾನ ಕೆಟ್ಟದ್ದಲ್ಲ, ಒಳಕ್ ಹೋಗ್ಬರೋ ಮುಟ್ಟಾಳ್ರು ಮಟ್ಟಿಗಿರ್ಬೇಕಷ್ಟೆ.
ಒಳಕ್ಕೆ ಹೋಗಿ ಬರೋ ಮುಟ್ಟಾಳ್ರು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರ್ತದೆ. ಮಸೀದಿ ಕೆಟ್ಟದ್ ಮಾಡಪ್ಪ ಅಂತ ಹೇಳದ, ಚರ್ಚು ಕೆಟ್ಟ ಪ್ರಾರ್ಥನೆ ಹೇಳ್ಕೊಟ್ಟದ ಪಾಪ. ದೇವಸ್ಥಾನದಲ್ಲಿ ತೀರ್ಥ ಕೊಡುವಾಗ ಕಂಡ್ರ ಮನೆ ಹಾಳು ಮಾಡು, ನಾಶ ಮಾಡು ಅಂತ ಕೊಟ್ಟವರ? ನಿನ್ನ ಆರೋಗ್ಯ ಚೆನ್ನಾಗಿರ್ಲಿ, ನಿನ್ನ ಕುಟುಂಬ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಲ್ವಾ? ಅದಕ್ಕೆ ಬಂಧುಗಳೇ, ದೈವದಲ್ಲಿ ಭೇದ ಭಾವ ಒಳ್ಳೆತಲ್ಲ, ಒಳ್ಳೇದಲ್ಲ. ಮನೆ ಯಾರೋ ಅಂತ ನಮ್ಮ ದೇವರು ಸಹ ಬರ್ಕಳಿ ಸ್ಟ್ರಾಂಗು, ನಮ್ಮ ದೇವರು ಬಾಕಿ ದೇವ್ರು ಹಂಗಲ್ಲ ಸ್ಟ್ರಾಂಗು ಅಂತ. ಅದೇನಪ್ಪ ದೇವ್ರು ಸ್ಟ್ರಾಂಗು? ಯಾವ ಸ್ಟ್ರಾಂಗ್? ಕೆ ಎಫ್ ಸ್ಟ್ರಾಂಗ್ ಅದು ಸ್ಟ್ರಾಂಗ್, ದೇವ್ರು ಸ್ಟ್ರಾಂಗ್ ಆದಿನ ಮುಗೀತು ನಮ್ಮ ಕತೆ, ಭೂಮಿ ನಡುಗ್ತದೆ, ಸುನಾಮಿ ಸುನಾಮಿ ಬರ್ತದೆ ಅಲ್ವೇ? ಅಂದ್ರೆ ಅದಕ್ಕೆ ದೈವದಲ್ಲಿ ಭೇದ ಭಾವ ಬೇಡ. ಇವತ್ತೇನೋ ನಮ್ಮ ಕೃಷ್ಣಪ್ಪನವ್ರ ದೇವ್ರು ತಿಮ್ಮಪ್ಪ, ತಿಮ್ಮಪ್ಪನ ಬಗ್ಗೆ ಆಡ್ತೀವಿ, ಮಾದಪ್ಪನೂ ಆಡ್ತೀವಿ, ಭೈರವನ್ನೂ ಆಡ್ತೀವಿ. ಎಷ್ಟು ಚೆನ್ನಾಗಿ ಕಟ್ತಾವ್ರ ದೇವಸ್ಥಾನ ನಮ್ಮ ಕೋಣಸಲಲ್ಲಿ, ಬೋರಪ್ಪನ ದೇವಸ್ಥಾನ. ನಾನು ಆಡು ಕಾಲು ಕರ್ಕ ಕೂತೀವಿ ಹತ್ತು ವರ್ಷದಿಂದುವೆ, ಇನ್ನೂ ಕಟ್ಟಿರ್ಲಿ ಅವ್ರದ್ದು ಯಾವಾಗ ಮೂಸ್ಕಾರದವರೋ ಕಾಣೆ, ನಾನು ನೋಡ್ತಾವನು. ಇವತ್ತು ನಾನು ಭಾಳ ಆಡ್ಬೇಕಲ್ಲ, ಬೋರಪ್ಪನ ದೇವಸ್ಥಾನಕ್ಕೆ ಆಡ್ಬೇಕಲ್ಲ ಅಂತ ಕಾಯ್ದೆ ಆಗದೆ ನೋಡ್ ಮೈನ್ ಮುಂದೋಸ್ಕರ ಕರೆದರೆ ಅಂತ ಕಾಯ್ತಾ ಇದ್ದೀನಿ. ಉದ್ಘಾಟನೆಗೆ ಬಂದು ಅದ್ದೂರಿಯಾಗಿ ಬೋರಪ್ಪನ ಕೊಂಡಾಳಮ ಅಂತ ಆಸೆ ನಮಗೂ. ಆದ್ರೆ ಅವಕಾಶ ಬೇಕು, ಅವಕಾಶ ಬೇಕು. ಕಾರಣ ಕೂಡು ಬರ್ಬೇಕು, ಸಮಯ ಅನ್ನೋದು ಕೂಡು ಬರ್ಬೇಕ್ರಿ. ನೋಡಿ, ಋಣಾನುಬಂಧ ರೂಪೇಣಂ ಪಶು ಪತ್ನಿ ಸುತಾಲಯ ಅಂದ್ರು. ಋಣ ವಿಶೇಷವಿಲ್ಲದೆ ಒಂದು ಹಸು ಕಟ್ಟೋಕ್ಕಾಗೋದಿಲ್ಲ, ಒಂದು ಮನೆ ಕಟ್ಟೋಕ್ಕಾಗೋದಿಲ್ಲ, ಮದುವೆ ಆಗೋದಿಲ್ಲ, ಮಕ್ಕಳಾಗೋದಿಲ್ಲ ಅಂತ. ಎಲ್ಲ ಆರೋಗ್ಯ ಚೆನ್ನಾಗಿದೆ ಸ್ವಾಮಿ, ಮಗ ಮದುವೆ ಮಾಡಿದ್ದೀವಿ, ಎಲ್ಲ ಸರಿ ಇದೆ, ಎಲ್ಲ ಹಾಸ್ಪಿಟ್ಲಿಗೆ ಹೋದ್ರು, ಟೆಸ್ಟಿಂಗ್ ಆಯ್ತು, ಸ್ಕ್ಯಾನಿಂಗ್ ಆಯ್ತು, ಬ್ಲಡ್ ಟೆಸ್ಟ್ ಆಯ್ತು, ಎಲ್ಲ ಆಯ್ತು, ಎಲ್ಲ ಸರಿ ಇದೆ, ಮಕ್ಕಳಾಗ್ತಿಲ್ಲ. ಯಾಕೆ? ಕರ್ಮ ಫಲ ಕಳಿಯಬೇಕು, ಧರ್ಮ ಕಾರ್ಯ ಆರಂಭ ಮಾಡಬೇಕು. ಎಷ್ಟು ಕಣ್ಣೀರು ಹಾಕ್ಬೇಕು, ಎಷ್ಟು ತೆಗಳಿಕೆ ಕೇಳಬೇಕು, ಎಷ್ಟು ಜನರ ಅವಹೇಳನ ಕೇಳಬೇಕು, ಎಷ್ಟು ನೋವು ಅನುಭವಿಸ್ಬೇಕು, ಎಲ್ಲ ತೀರ್ದ ಮೇಲೆ ಅಪ್ಪ ಮಕ್ಕಳು ಸುಮ್ಮ ಸುಮ್ಮನೆ ಕೊಡೋದಿಲ್ಲ ಭಗವಂತ, ಕೊಡೋದು ಸುಮ್ಮನೆ ಅಲ್ಲ. ಅದಕ್ಕೋಸ್ಕರ ಇವತ್ತು ಋಣ ಶೇಷ ಮುಗಿದು ನಮ್ಮ ಮಿಟ್ಟಪ್ಪ ಕೋಣಸಲೆ ಗ್ರಾಮದ ಕಲಸ ಸ್ವರೂಪರಾಗಿ ಬದುಕಿದವರು ಇವತ್ತು ಕೈಲಾಸವಾಸಿಗಳು, ವೈಕುಂಠವಾಸಿಗಳಾಗ್ತಾ ಇದ್ದಾರೆ. ಆ ಶ್ರೀಯುತರಿಗೆ ನಮ್ಮೆಲ್ಲರ ಮನಸ್ಸಿನ ಭಾವನೆಗಳ ಅಶ್ರುತರ್ಪಣವನ್ನ ಈ ಮೂಲಕವಾಗಿ ಸಲ್ಲಿಸೋಣ. ಭಗವಂತ ಕರುಣಾಮಯ ಆ ಶ್ರೀನಿವಾಸ ದೇವರ ಕೃಪಾ ಕಟಾಕ್ಷವನ್ನ ಕೋರ್ತಾ, ಗೋವಿಂದ ನಿನ್ನ ನಾಮವೇ ಚಂದ, ಭಗವಂತ ನಿನ್ನ ನಾಮಾಮೃತ ಎಲ್ಲಕ್ಕಿನ್ನ ಚಂದ ಅಂದ್ರು. ಹಾಡೋದವ್ರಿಗೆ ಆನಂದ, ನಮ್ಮದವ್ರಿಗೆ ಪ್ರೀತಿ ಅಂತ ಗೋವಿಂದನ ನಾಮಾಮೃತವನ್ನ ಭಕ್ತಿಯಿಂದ ಪ್ರೀತಿಯಿಂದ ಹಾಡುವ ಮೂಲಕ ಮಿಟ್ಟಪ್ಪನವ್ರಿಗೆ ಸದ್ಗತಿ ಕೋರು.
ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ. ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಅಂದ, ಗೋವಿಂದ. ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ. ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಅಂದ, ಗೋವಿಂದ. ಪರಮ ಪುರುಷ ಶ್ರೀ ಪುರಂದರ ವಿಠಲನ, ಗೋವಿಂದ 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 ವಿಠಲ ವಿಠಲ ಜಯ ಜಯ ವಿಠಲ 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 ಜಯ ಜಯ ವಿಠಲ
ವಿಠಲ ವಿಠಲ ಜೈ ಜೈ ವಿಠಲ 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 ಜೈ ಜೈ ವಿಠಲ.
ಗೋವಿಂದ ಗೋವಿಂದ ಶ್ರೀನಿವಾಸ ಗೋವಿಂದ
ಗೋವಿಂದ ಗೋವಿಂದ ಶ್ರೀನಿವಾಸ ಗೋವಿಂದ
ಗೋವಿಂದ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ
ಗೋವಿಂದ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ
ಗೋವಿಂದ ಗೋವಿಂದ ಶ್ರೀನಿವಾಸ ಗೋವಿಂದ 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 ಶ್ರೀ ವೆಂಕಟೇಶ ಗೋವಿಂದ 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 ಗೋವಿಂದ. ಪರಮ ಪುರುಷ ಶ್ರೀ ಪುರಂದರ ವಿಠಲನ, ಪರಮ ಪುರುಷ ಶ್ರೀ ಪುರಂದರ ವಿಠಲನ, ಹಿಂಗದ ದಾಸರ ನೆನೆಯುವುದಾನಂದ, ಹಿಂಗದ ದಾಸರ ನೆನೆಯುವುದಾನಂದ. ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಅಂದ, ಗೋವಿಂದ ಗೋವಿಂದ ಶ್ರೀನಿವಾಸ ಗೋವಿಂದ.